ಮಾತ್ರ ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವೇನು ತಿಳ್ಕೊಳಪ್ಪ ಅಂದರೆ, ನಾನು ಲಾಸ್ಟ್ ವೀಡಿಯೋದಲ್ಲಿ P M Prime Minister Employment Generation Programme ವತಿಯಿಂದ ಏನು ಆನ್ಲೈನಲ್ಲಿ ಅಪ್ಲಿಕೇಶನ್ ಯಾವ ರೀತಿಯಲ್ಲಿ ಹಾಕಬೇಕು ಅನ್ನುವ ಒಂದು ಮಾಹಿತಿ ಕೊಟ್ಟಿದ್ದೆ ಸ್ನೇಹಿತರೆ. ಆದರೆ ಡಾಕ್ಯುಮೆಂಟ್ಸ್ ಯಾವ್ಯಾವ ಬೇಕು ಎನ್ನುವ ಮಾಹಿತಿ ಕೊಟ್ಟಿದ್ದಿಲ್ಲ ಸ್ನೇಹಿತರೆ. ಸೊ ನಾನು ಇಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿಯಾಗಿ ಈಗ ನಾವು ಪ್ರಧಾನಮಂತ್ರಿ ಉದ್ಯೋಗ ಸೃಜನಾ ಯೋಜನೆಯ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸೋದಕ್ಕಾಗಿ ಯಾವ್ಯಾವ ದಾಖಲಾತಿ ಬೇಕೆನ್ನುವುದು ನಾನು ಇವತ್ತಿನ ದಿನ ಕಡ್ಡಾಯವಾಗಿ ಬೇಕಾಗಿರ್ತಕ್ಕಂಥ ಒಂದು ದಾಖಲಾತಿಗಳನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ನೋಡೋಣ. ಸ್ನೇಹಿತರೆ, ಮೊದಲನೇದಾಗಿ ನೀವು ಯಾರು ಕರ್ನಾಟಕ ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ವತಿಯಲ್ಲಿ ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ತಾ ಇದ್ದೀರಿ, ಅವರು ದಯವಿಟ್ಟು ಇವೆಲ್ಲ ಒಂದು ದಾಖಲಾತಿಗಳನ್ನು ಕಡ್ಡಾಯವಾಗಿ ಕಡ್ಡಾಯವಾಗಿ ಬೇಕಾಗಿರುತ್ತೆ ಸ್ನೇಹಿತರೆ. ಮೊದಲನೇದಾಗಿ ಸ್ನೇಹಿತರೆ, ಆಧಾರ್ ಕಾರ್ಡ್ ಬೇಕಾಗಿರುತ್ತೆ ಸ್ನೇಹಿತರೆ. ಅಂದರೆ ವಿ ಐ ಡಿ ಸಂಖ್ಯೆ ಇರಲೇಬೇಕು ಸ್ನೇಹಿತರೆ. ವಿ ಐ ಡಿ ಅಂದರೆ virtual I D I D ಸಂಖ್ಯೆ ಸ್ನೇಹಿತರೆ. ನಿಮ್ಮ ಆಧಾರ್ನಲ್ಲಿ ಕೆಳಗಡೆ ಭಾಗದಲ್ಲಿ ಅದು ಒಂದು ಸಂಖ್ಯೆ ಇರುತ್ತೆ ಸ್ನೇಹಿತರೆ. ಒಂದು ವೇಳೆ ಅದು ಇಲ್ಲಿ ಇದಿಲ್ಲಪ್ಪ ಅಂದರೆ ಅದು ಅರ್ಹವಾಗುವುದಿಲ್ಲ ಸ್ನೇಹಿತರೆ. ಇನ್ನೂ ಒಂದು ಸ್ನೇಹಿತರೆ, ಅದು ಏನಪ್ಪ ಅಂದರೆ ಪಾಸ್ಪೋರ್ಟ್ ಸೈಜಿನ ಒಂದು ಫೋಟೋ ಸ್ನೇಹಿತರೆ. ನಿಮಗೆ ಒಂದು ಫೋಟೋ, ನಿಮ್ಮ ಕಲರ್ನ ಭಾವಚಿತ್ರ, ಯಾರೆಲ್ಲ ಯಾರು ಅಪ್ಲಿಕೇಶನ್ ಸಲ್ಲಿಸ್ತಾ ಇದ್ದೀರಿ ಅಂಥವರು ನಿಮ್ಮ ಒಂದು ಪಾಸ್ಪೋರ್ಟ್ ಬೇಕಾಗುತ್ತೆ ಸ್ನೇಹಿತರೆ. ಅದೇ ರೀತಿ ನೀವು ವಿದ್ಯಾ ಎಷ್ಟನೇ ಕ್ಲಾಸ್ ವಿದ್ಯಾರ್ಹತೆ ದಾಖಲಾತಿ ಬೇಕಾಗಿರುತ್ತೆ ಸ್ನೇಹಿತರೆ. ವಿದ್ಯಾರ್ಹತೆ ದಾಖಲಾತಿ ಅಂದ್ರಪ್ಪ, ನೀವು ಒಂದು ವೇಳೆ ಏಯ್ತು, ನೈನ್ತು, ಟೆಂತು ಇನ್ನಿತರ ನಲ್ಲಿ ಪಾಸ್ ಆಗಿರ್ತಕ್ಕಂಥ ಒಂದು ಮಾರ್ಕ್ಸ್ ಕಾರ್ಡ್ ಆಗಲಿ ಅಥವಾ ಟಿ ಸಿ ಆಗಲಿ ಬೇಕಾಗಿರುತ್ತೆ ಸ್ನೇಹಿತರೆ. ಅದೇ ರೀತಿ ಜಾತಿ ಪ್ರಮಾಣ ಪತ್ರ ಸ್ನೇಹಿತರೆ. ಜಾತಿಯ ಪ್ರಮಾಣ ಪತ್ರ ನೀವು ಈಗಾಗಲೇ ತಹಸೀಲ್ದಾರ್ ಕಡೆಯಿಂದ ನೀವು ಪಡೆದುಕೊಂಡಿರ್ತೀವಿ, ಅದೊಂದು ಬೇಕಾಗುತ್ತೆ ಸ್ನೇಹಿತರೆ. ಅದೇ ರೀತಿ ಜನಸಂಖ್ಯೆ ಪ್ರಮಾಣ ಪತ್ರ ಸ್ನೇಹಿತರೆ. ಅಂದರೆ ನೀವು ಎಲ್ಲಿರ್ತೀರಿ, ಒಂದು ಗ್ರಾಮದಲ್ಲಿದ್ದರೆ ಆ ಜನಸಂಖ್ಯೆಯ ಒಂದು ಮಾಹಿತಿ ನಿಮ್ಮ ಪಟ್ಟಣ ಪಂಚಾಯಿತಿ ಆಗ ಪಂಚಾಯತಿನಲ್ಲಿ ಜನಸಂಖ್ಯೆ ಪ್ರಮಾಣ ಪತ್ರ ಕೊಡಿ ಅಂತ ಹೇಳಿದರೆ ನಿಮಗೆ ಅಲ್ಲಿ ಸಿಗುತ್ತೆ ಸ್ನೇಹಿತರೆ. ಅದೇ ಸ್ನೇಹ ಅದೇ ರೀತಿಯಾಗಿ ಯೋಜನಾ ವರದಿ ಸ್ನೇಹಿತರೆ. ನೀವು ಈಗ ಒಂದು ಆನ್ಲೈನಲ್ಲಿ ಅಪ್ಲಿಕೇಶನ್ ಸಲ್ಲಿಸ್ತಾ ಇದ್ದೀರಿ ಅಂದಮೇಲೆ ನಿಮಗೆ ಅದರ ಖರ್ಚು ವೆಚ್ಚಗಳು ಎಷ್ಟು ಇರುತ್ತೆ, ಟೋಟಲಾಗಿ ಎಷ್ಟು ಅಮೌಂಟ್ ನಿಮಗೆ ಒಂದು ಸಾಲದ ರೂಪಿಯಲ್ಲಿ ರೂಪದಲ್ಲಿ ಬೇಕಾಗುತ್ತೆ ಅನ್ನುವುದನ್ನು ನೀವು ಆ ಒಂದು ಯೋಜನಾ ವರದಿಯಲ್ಲಿ ಪ್ರಾಜೆಕ್ಟ್ ರಿಪೋರ್ಟ್ನಲ್ಲಿ ಇರುತ್ತೆ ಸ್ನೇಹಿತರೆ. ಅದು ನೀವು ಪಡೆದುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಅಂದರೆ ಅದು ಎಲ್ಲಿ ಸಿಗುತ್ತಪ್ಪ ಅಂದರೆ ನೀವು ಕಂಪ್ಯೂಟರ್ ಶಾಪ್ ಒಳಗಡೆ ಒಳಗಡೆಯಲ್ಲಿ ಸಿಗುತ್ತೆ ಸ್ನೇಹಿತರೆ. ಅದು ಅದು ಎಲ್ಲ ಅವರಿಗೆ ಯೋಜನೆ ವರದಿ ಅಂತ ಹೇಳಿದರೆ ಅವರು ರೆಡಿ ಮಾಡಿ ಕೊಡ್ತಾರೆ ಸ್ನೇಹಿತರೆ. ಅದೇ ರೀತಿ ರೇಷನ್ ಕಾರ್ಡ್ ಸ್ನೇಹಿತರೆ. ರೇಷನ್ ಕಾರ್ಡ್ ಕಡ್ಡಾಯವಾಗಿ ಬೇಕೇ ಬೇಕಾಗುತ್ತೆ ಸ್ನೇಹಿತರೆ. ಯಾರೆಲ್ಲ ಇಲ್ಲ ಅವರು ಪಡೆದುಕೊಳ್ಳಿ ಸ್ನೇಹಿತರೆ. ಅದೇ ರೀತಿ ಸ್ವಂತ ಮನೆ ಇದ್ದಲ್ಲಿ ಕರಪಾವತಿ ಅಂದರೆ ಟ್ಯಾಕ್ಸ್ ಪೇಡ್ ರಸೀದಿ ಬೇಕಾಗುತ್ತೆ ಸ್ನೇಹಿತರೆ. ಒಂದು ವೇಳೆ ನಿಮ್ಮ ಮನೆ ಇತ್ತಂದರೆ ನೀವು ಪಂಚಾಯತಿ ವತಿಯಿಂದ ನೀವು ಆ ಒಂದು ಮನೆಯ ಟ್ಯಾಕ್ಸ್ ಕಟ್ಟಿರ್ತಕ್ಕಂಥ ಒಂದು ರಸೀದಿ ಬೇಕಾಗುತ್ತೆ ಸ್ನೇಹಿತರೆ. ಅದನ್ನು ಇಲ್ಲ ಅಂದರೆ ಪಡೆದಿಟ್ಟುಕೊಳ್ಳಿ ಸ್ನೇಹಿತರೆ. ಅದೇ ರೀತಿ ವಾಸಸ್ಥಳ ದೃಢೀಕರಣ ಪ್ರಮಾಣಪತ್ರ ಬೇಕಾಗಿರುತ್ತೆ ಸ್ನೇಹಿತರೆ. ನೀವು ಎಲ್ಲಿದ್ದೀರಾ ಅನ್ನಲಿಕ್ಕೆ ನಿಮಗೆ ಒಂದು ವಾಸಸ್ಥಳ ಪ್ರಮಾಣಪತ್ರ ಕೊಡ್ತಾರೆ ಸ್ನೇಹಿತರೆ. ನೆಮ್ಮದಿ ಕೇಂದ್ರಗಳಲ್ಲಿ ಅಥವಾ ನಿಮ್ಮ ಪಂಚಾಯಿತಿಗಳಲ್ಲಿ ಅದು ಸಿಗುತ್ತೆ ಸ್ನೇಹಿತರೆ. ಅಲ್ಲಿ ವಾಸಸ್ಥಳ ದೃಢೀಕರಣ ಪ್ರಮಾಣಪತ್ರ ತೆಗೆದುಕೊಳ್ಬೇಕು ಸ್ನೇಹಿತರೆ. ಅದೇ ರೀತಿ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಸ್ನೇಹಿತರೆ, ನೀವು ಯಾವ ಅಕೌಂಟನ್ನು ಹೊಂದಿದ್ದೀರಿ ಆ ಒಂದು ಬ್ಯಾಂಕ್ ಪಾಸ್ಬುಕ್ಕನ್ನು ನೀವು ಪಡೆದುಕೊಳ್ಬೇಕು ಸ್ನೇಹಿತರೆ. ಅದೇ ರೀತಿ ಇವೆಲ್ಲ ಮಾಹಿತಿ ಸ್ನೇಹಿತರೆ, ನಾನು ಹೇಳಿದ್ನಲ್ಲ, ಸುಮಾರು ಹತ್ತು ಮಾಹಿತಿಗಳು ಕಡ್ಡಾಯವಾಗಿ ಬೇಕಾಗಿರ್ತಕ್ಕಂಥ ಒಂದು ದಾಖಲಾತಿಗಳು ಸ್ನೇಹಿತರೆ. ಇವೆಲ್ಲ ಬೇಕಾಗುತ್ತೆ. ಆದರೆ ಇವೆಲ್ಲ ನೀವು ಪಡೆದಿಟ್ಟುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇನ್ನೊಂದು ಸತಿ ಹೇಳ್ತೀನಿ ನೋಡಿ ಸ್ನೇಹಿತರೆ, ಆಧಾರ್ ಕಾರ್ಡ್, ಪಾಸ್ಪೋರ್ಟ್, ವಿದ್ಯಾರ್ಹತೆ ದಾಖಲಾತಿ, ಇನ್ಕಮ್ ಸರ್ಟಿಫಿಕೇಟ್, ಜನಸಂಖ್ಯಾ ಪ್ರಮಾಣಪತ್ರ, ಯೋಜನಾ ವರದಿ, ಕುಟುಂಬ ಪಡಿತರ ಚೀಟಿ ಮತ್ತು ಸ್ವಂತ ಮನೆ ಇದ್ದಲ್ಲಿ ಕರಪಾವತಿ ಪ್ರತಿ ಅಂದರೆ ಟ್ಯಾಕ್ಸ್ ರಿಸಿಪ್ಟ್, ವಾಸಸ್ಥಳ ದೃಢೀಕರಣ ಪತ್ರ, ಬ್ಯಾಂಕ್ ಪಾಸ್ಬುಕ್ ಸ್ನೇಹಿತರೆ. ಇವೆಲ್ಲ ನಿಮ್ಮ ದಾಖಲಾತಿಗಳನ್ನು ತೆಗೆದಿಟ್ಕೊಂಡು ನೀವು ಒಂದು ವೇಳೆ ಆನ್ಲೈನಲ್ಲಿ ಹಾಕಿದರೆ ತೆಗೆದು ಹೋಗಿ ನೀವು ಯಾವ ಒಂದು ಡಿಸ್ಟಿಕ್ಕಿಗೆ ಹಾಕಿರ್ತೀರಿ ಆ ಡಿಸ್ಟಿಕ್ಕಿಗೆ ಇವೆಲ್ಲ ದಾಖಲಾತಿಗಳನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಅಲ್ಲಿ ನಿಮಗೆ ಮುಂದೆ ಯಾವ ರೀತಿಯಲ್ಲಿ ಲೋನ್ ಬರುತ್ತೆ ಅಥವಾ ಬ್ಯಾಂಕಿಗೆ ಬರುತ್ತಾ ಅಥವಾ ಡೈರೆಕ್ಟ್ ನಿಮಗೆ ಕೊಡ್ತಾರಾ ಅನ್ನುವ ಮಾಹಿತಿ ತಿಳಿಸ್ತಾರೆ ಸ್ನೇಹಿತರೆ. ನನಗೆ ತಿಳಿದಂಥ ಪ್ರಕಾರ ಫಸ್ಟಿಗೆ ಅವರು ನಿಮ್ಮ ಒಂದು ಇವೆಲ್ಲ ಒಂದು ಅಪ್ಲಿಕೇಶನನ್ನು ಅಪ್ರೂವ್ ಮಾಡಿ ನಿಮಗೆ ಯಾವ ಬ್ಯಾಂಕಿನ ಒಂದು ವಿಳಾಸ ಕೊಟ್ಟಿರ್ತೀರಿ ಅದಕ್ಕೆ ಕಳಿಸ್ತಾರೆ ಸ್ನೇಹಿತರೆ. ನೀವು ಅಲ್ಲಿ ಹೋಗಿ ಬ್ಯಾಂಕ್ ಮ್ಯಾನೇಜರ್ ಜೊತೆ ಮಾತಾಡಿಬಿಟ್ಟು ಲೋನನ್ನು ತೆಗೆದುಕೊಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ಮಾಹಿತಿ ನಾನು ತಿಳಿಸಲಿಕ್ಕೆ ಸ್ವಲ್ಪ ಲೇಟ್ ಆಗಿದೆ ಸ್ನೇಹಿತರೆ, ಅದಕ್ಕೆ ನಾನು ಸಾರಿಯನ್ನು ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಮುಂದೆ ನಾನು ಸ್ವಲ್ಪ ಅಡಚಣೆ ಇದ್ದ ಕಾರಣ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸೊ ದಯವಿಟ್ಟು ಕ್ಷಮಿಸಿ ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲ ನನ್ನ ವಿಡಿಯೋ ಅಥವಾ ನನ್ನ ಚಾನಲನ್ನು ವೀಕ್ಷಿಸ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್, ಒಂದು ಶೇರ್, ಸಣ್ಣ ಲೈಕ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.